ಪಟ್ಟಣದಲ್ಲಿ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಿದರು. ಮಕ್ಕಳು ಪ್ರತಿನಿತ್ಯ ಯೋಗ ಮಾಡಬೇಕು, ಮನುಷ್ಯನ ಮನಸ್ಸಿಗೆ ಶಾಂತಿ ಸಿಗಬೇಕಾದರೆ ಅದು ಯೋಗದಿಂದ ಮಾತ್ರ ಎಂದು ಸರ್ಕಾರಿ ಉರ್ದು ಶಾಲೆಯ ಮುಖ್ಯ ಶಿಕ್ಷಕರಾದ ಸೈಯದ್ ವಾಹಿದ್ ಪಾಷಾ ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮತ್ತು ಯೋಗದ ಮೂಲಕ ನಮಗೆ ಹೆಚ್ಚು ಜ್ಞಾನೋದಯವಾಗುತ್ತದೆ. ಯೋಗ ಮಾಡುವುದರಿಂದ ರಕ್ತದ ಹರಿವು ಹೆಚ್ಚಾಗುತ್ತದೆ, ನಿಮ್ಮ ದೇಹದಲ್ಲಿ ಇರುವ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಯೋಗವು ನಿಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ವಿಶ್ರಾಂತಿ ಮಾಡುತ್ತದೆ ಮತ್ತು ಯೋಗವು ಒಂದು ಧರ್ಮ ಅಲ್ಲ, ಅದು ಆರೋಗ್ಯಕರ ಮನಸ್ಸು ಗುರಿಯನ್ನ ಹೊಂದುವ ಜೀವನ ವಿಧಾನವಾಗಿದೆ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಶಿಕ್ಷಕಿ ಇಂದ್ರಾಣಿ, ನಜೀರ್ ಬಾನು, ಬಿಬಿ ಆಯುಷ, ಗೆಸ್ಟ್ ಟೀಚರ್ ಆಯುಷ, ಶಿಕ್ಷಕರಾದ ಎಚ್ ಮಹಾದಮ್, ಮೊಹಮ್ಮದ್ ಸಮೀಉಲ್ಲಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಹರೀಶ್, NKS TV4 news, Nayakanahatti.
ಕಾಲ್ ಬಗ್ಬಾರ್ದು, ಮಂಡಿ ಮಂಡಿ ನೋವು ಬಗ್ಬಾರ್ದು, ಮಂಡಿ ಮಂಡಿ ಇದಾಗಬಾರ್ದು. ಈ ಕಡೆ.
प्यारे बच्चों, आज तारीख जो है 21/6 और 2024 का दिन जो है पूरे हुकूमत की तरफ से ಅಂದರೆ ಸರ್ಕಾರದ ಆದೇಶದ ಮೇರೆಗೆ ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೀವಿ. ಮೊದಲೇ ನಾವು ನೀಟ್ನೆಸ್ ಆಗಿರಬೇಕು, ಪಾಕಿ ಸಫಾಯಿ ಅಥವಾ ಕ್ಲೀನ್ನೆಸ್. ನಾವು ಬಟ್ಟೆ ದಿನ ಸ್ನಾನ ಮಾಡಬೇಕು, ಬಟ್ಟೆ ದಿನ ಚೇಂಜ್ ಮಾಡಬೇಕು, ದಿನ ನಾವು ಕ್ಲೀನಾಗಿರಬೇಕು. ಆಮೇಲೆ ನಾವು ಬೆಳಿಗ್ಗೆ ಯೋಗ ಮಾಡಿದರೆ ಅದು ಕ್ಲೀನ್ನೆಸ್ಸು ಮತ್ತು ಯೋಗ ಎರಡೂ ಕಲೆ ಹಾಕಿ ನಮ್ಮ ಆರೋಗ್ಯದಲ್ಲಿ ಪರಿಣಾಮ ಬೀಳುತ್ತೆ. ಅದಕ್ಕೆ ಯೋಗ ನಾವು ಯಾವಾಗ ಮಾಡಬೇಕು, ಅದಕ್ಕೊಂದು ಟೈಮ್ ಇದೆ. ಯಾವಾಗ ಬೇಕಾವಾಗ ಯೋಗ ಮಾಡೋಂಗಿಲ್ಲ ನಾವು. ಬೆಳಗಿನ ಜಾವ 6 ಗಂಟೆ ನಾವು ನಮಾಜಿಗೆ ಎದ್ದೇಳ್ತೀವಿ ನಾವು 5:30ಗೆ. ಆ ನಮಾಜಿ ಆದ ತಕ್ಷಣ ನೀವು ಯೋಗ ಮಾಡಬೇಕು. ಒಂದು 10 ನಿಮಿಷ ದಿನ ಅದು ಪ್ರಾಕ್ಟೀಸ್ ಆಗೋಕ್ಕೆ ಒಂದು 10 ನಿಮಿಷದಿಂದ ಶುರು ಮಾಡಬೇಕು, ಮಾಡಬೇಕು ಅಂತ. ಆಮೇಲೆ ನಮ್ಮ ಕಣ್ಣಿಗೆ ಏನಾದ್ರು ಎಫೆಕ್ಟ್ ಆದರೆ ಕಣ್ಣಿನಿಂದ ಟಿಪ್ಸ್ ತೋರಿಸಿದ್ರು ಅವರು, ಯಾವ ಬೆರಳಿಂದ ಹಿಂಗೆ ಇದು ಮಾಡ್ತಾ ಇದ್ರೆ, ರಬ್ ಮಾಡ್ತಾ ಇದ್ರೆ ನಮ್ಮ ಕಣ್ಣು ಚೆನ್ನಾಗಿ ಕಾಣ್ತವೆ, ಮತ್ತು ಕಣ್ಣು ಸೇಫ್ ಆಗಿರ್ತವೆ. ಈ ಥರ ಕೆಲವು ಬಹಳಷ್ಟು ಯೋಗದಲ್ಲಿ ಬಹಳಷ್ಟು ಟ್ರಿಪ್ಸ್ ಇದ್ದಾವೆ. ಇಡೀ ಈ ದಿನ ನಾವು ಇಡೀ ಪ್ರಪಂಚದಲ್ಲಿ ಮಾಡ್ತಿದ್ದಾರೆ. ಆಲಮಿ ಯೌಮೆ ದಿನ ಅಂದ್ರೆ ಏನು, ವಿಶ್ವ ಅಂದ್ರೆ ಏನು, ಬರೀ ಕರ್ನಾಟಕದಲ್ಲಿ ನಾಯಕನಟ್ಟಿದಲ್ಲ, ಇಡೀ ನಮ್ಮ ದುನಿಯಾ ಇಡೀ ನಮ್ಮ ಪ್ರಪಂಚದಲ್ಲಿ, ಆಲಮಿ ಅಂದರೆ ವಿಶ್ವ ಅಂದರೆ ಇಂಟರ್ನ್ಯಾಷನಲ್, पूरी दुनिया में मना रही योगा का दिन आज। आज हमारे स्कूल में भी मना रही। देखो आज बहुत सारे अभी कन्नड़ा टीचर है ना, अभी योगा के बारे में बहुत सारे समझाएंगे। इस पर अमल करो. ಇದರಲ್ಲಿ ನಾವು ಏನು ಟೀಚರ್ಸ್ ಹೇಳ್ತೀವಿ ಯೋಗದ ಬಗ್ಗೆ, ಅದು ದಿನ ನೀವು ಪ್ರಾಕ್ಟೀಸ್ ಮಾಡಬೇಕು. ಅದು ಮಾಡಿದರೆ ನಾವು ಹೇಳೋದು ನೀವು ಮಾಡ್ತಾ ಇದ್ರೆ ಅದೇನೋ ಇಂಪ್ಲಿಮೆಂಟ್ ಆಗುತ್ತೆ. ಇಲ್ಲಿದ್ರೆ ಇವತ್ತು ಕೇಳಿದ್ವಿ, ನಾಳೆ ಬಿಟ್ಬಿಟ್ವಿ, ಅದು ಆರೋಗ್ಯಕ್ಕೆ ನಮಗೆ ತೊಂದರೆ ಆಗುತ್ತೆ. ಅದಕ್ಕೆ ಯೋಗ ಮರಿಬಾರ್ದು, ಯೋಗ ಮಾಡಬೇಕು. ನಿಮ್ಮ ಈಗ ಒಂದು ನಾಲ್ಕೈದು ಮಕ್ಕಳಿಗೆ, ನೀವು ಮಕ್ಕಳು ಸಣ್ಣ ಮಕ್ಕಳಿದ್ದೀರಾ, ದೊಡ್ಡವರಿಗೆ ಒಂದು ನಮೂನೆ ಇರುತ್ತೆ, ಸಣ್ಣರಿಗೆ ಈಗ ಉಸಿರಾಟದಲ್ಲಿ ತೊಂದರೆ ಇದ್ದರೆ, ಕಾಲು ನೋವು ಇದ್ದರೆ, ಮತ್ತು ಮೊಂಡೆ ನೋವು ಇದ್ದರೆ, ಅದಕ್ಕೆಲ್ಲ ಯೋಗದಲ್ಲಿ ಇದೆ. ಅದಕ್ಕೆ ಡಾಕ್ಟ್ರ್ ಹೇಳ್ತಾರೆ, ನೀವು ಯಾವಾಗ ಹೋಗ್ರಿ ಡಾಕ್ಟ್ರ್ ಶಾಪಿಗೆ, ಈ ಥರ ನೀನು ಯೋಗ ಮಾಡ್ಬೇಕಮ್ಮ.